ಮೈಸೂರು: ರಾಮಲಲ್ಲಾ ಮೂರ್ತಿಗೆ ಕಲ್ಲು ಸಿಕ್ಕಿದ ಜಾಗ ಗುಜ್ಜೇಗೌಡನಪುರದಲ್ಲಿ ಪೂಜೆ ವೇಳೆ ಗಲಾಟೆ. ಮೈಸೂರಿನಲ್ಲಿ ಸಂಸದ ಪ್ರತಾಪ್ ಸಿಂಹ ಪ್ರತಿಕ್ರಿಯೆ. ನಾನು ಈ ಕ್ಷಣಕ್ಕೂ ಮಹಿಷಾ ದಸರಾ ವಿರೋಧಿ. ಮಹಿಷಾ ದಸರಾ ವಿರೋಧ ಮಾಡಿದ್ದಕ್ಕೆ ಯಾರೋ ನಾಲ್ಕು ಜನ ಕಿಡಿಗೇಡಿಗಳು ಗಲಾಟೆ ಮಾಡಿದರು. ಕಾಂಗ್ರೆಸ್ನ ಪುಡಾರಿಗಳಿಂದ ಗಲಾಟೆ ನಡೆದಿದೆ. ಮತ್ತೆ ಯಾರೋ ನಾಲ್ಕು ಜನ ಮಹಿಷನ ಭಕ್ತರಿದ್ದಾರೆ. ಚಾಮುಂಡಿ ತಾಯಿಯ ಭಕ್ತರು ಕೋಟ್ಯಾಂತರ ಇದ್ದಾರೆ. ನಾನು ಚಾಮುಂಡಿಯ ಭಕ್ತ. ನನ್ನನ್ನು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನವರಿಂದ ಸೋಲಿಸಲು ಸಾಧ್ಯವಿಲ್ಲ. ಈ ಕಾರಣಕ್ಕೆ ಇಂತಹ ಗಲಾಟೆಗಳು ಮುಂದೆನೂ ನಡೆಯುತ್ತೆ. ಇದಕ್ಕೆಲ್ಲ ಹೆದರುವುದಿಲ್ಲ. ಮೈಸೂರಿನಲ್ಲಿ ಸಂಸದ ಪ್ರತಾಪ್ ಸಿಂಹ ಹೇಳಿಕೆ.
ಗೌರವಯುತವಾಗಿ ಹೇಳ್ತಾ ಇದೀವಿ, ನಿಮ್ಗೆ ಗೌರವ ಕೊಟ್ಟು ಹೇಳ್ತಾ ಇದೀವಿ. ಬೇಡ ಸರ್, ಅಷ್ಟೇ ಆಯ್ತು. ದಯಮಾಡಿ ನಡ್ರಿ, ದಯಮಾಡಿ ನಡ್ರಿ. ಈಗ ಅವ್ರಿಗೆ ಅಗೌರವ ತರಬೇಕು. ನಿನ್ನೆಯಿಂದ ನಿನ್ನೆಯಿಂದ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಮಾಡ್ತಾ ಇದೀವಿ. ನಿದ್ದೆ ಮಾಡಿಲ್ಲ, ನಾವೆಲ್ಲ ಮಾಡ್ತಾ ಇದೀವಿ. ಶ್ರೀರಾಮನ್ ಬಗ್ಗೆ ನಮಗೂ ಅಭಿಮಾನ ಇದೆ, ಆಯ್ತಾ? ದಲಿತ ವಿರೋಧಿಗಳನ್ನ ನೀವು ದಯಮಾಡಿ ನಡ್ರಿ, ನಡ್ರಿ. ಈಗ ಬೇಡ, ಆಗೋದ್ ಬೇಡ, ದಯಮಾಡಿ ನಡ್ರಿ ನೀವು. ಆಯ್ತು, ನೀವು ನಡ್ರಿ, ನೀವು ನಡ್ರಿ ಸರ್, ನೀವು ನಡ್ರಿ ಸರ್, ಸುರೇಶ ನಡ್ರಿ ಸರ್, ನೀವು ಪೂಜೆ ಮಾಡಿ ನಡ್ರಿ. ನಡ್ರಿ ಸರ್, ನೀವು ಪೂಜೆ ಮಾಡಿ, ನೀವು ಪೂಜೆ ಮಾಡಿ ನಡ್ರಿ, ಪೂಜೆ ಮಾಡಿ ನಡ್ರಿ. ಸರ್, ನೀವು ಹೋಗಿ ಸರ್. ನೋಡಿ, ಇದು ಬೇರೆ ಬೇರೆ ತರ ಆಗುತ್ತೆ. ನಾವು ನೆನ್ನೆಯಿಂದ ಮಾಡಕ್ ರೆಡಿ ಇದೀವಿ, ನಾವು ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ. ಆಯ್ತಾ ಸರ್? ಆಯ್ತಾ? ಮಾಡೋದು ನಮಗೆ ಗೊತ್ತಿದೆ ಸರ್. ನೀವು ನಡೀರಿ ಸರ್, ನೀವು ಸರ್, ದಯಮಾಡಿ ನಿಮ್ ಕೈ ಮುಗಿತೀನಿ. ಸರ್, ಅಣ್ಣ, ಹೆಂಗ ನೀವು ಕರ್ಕೊಂಡು ಹೋಗ್ತೀರಾ ನೀವು? ನಾವು ಬಿಡೋಣ, ನೀವು ಬಿಡೋಣ, ನೀವು ಬಿಡೋಣ, ನೀವು ಕೈನ ನೀವು ನಡ್ರಿ ಸರ್, ನೀವು ಪೂಜೆ ಆಗ್ತಾ ಇದೆ, ನಡ್ರಿ ನೀವು, ನಡ್ರಿ ಸರ್ ನೀವು. ಅಣ್ಣ, ದಯಮಾಡಿ ನೋಡಿ, ನಡ್ರಿ, ನಾವು ನಾನು ಬರ್ತೀನಿ, ನಡ್ರಿ, ಬನ್ನಿ ಬನ್ನಿ, ನಡ್ರಿ ಅಣ್ಣ, ನೀವು ಹೋಗಿ. ಬನ್ನಿ. ಮುಹೂರ್ತ ಮೀರ್ಬಾರ್ದು, ಮುಹೂರ್ತ ನಾವು ಮಾಡ್ತಾ ಇದೀವಿ. ಯಾಕೆ ನೀವು ಯಾಕೆ ಯಾಕೆ ಹಿಂಗ್ ಮಾಡ್ತಾ ಇದೀರಾ? ಯಾಕೆ ಹಿಂಗ್ ಮಾಡ್ತಾ ಇದೀರಾ?
ದಲಿತ ವಿರೋಧಿ ಮಾತುಗಳಾಡೋದು ಇಲ್ಲಿ ಬಂದು ಕಾರ್ಯಕ್ರಮ ಮಾಡೋದು ಸುಮ್ಮನೆ ಬಿಡಿ.
ಯಾಕೆ ಹಿಂಗ್ ಮಾಡ್ತಿದ್ದೀರಾ? ಇಲ್ಲ, ದಯಮಾಡಿ, ನಮಗೆ ಗೊತ್ತಿದೆ, ಸಾಕ್ಷಿ ಇದೆ. ನಡ್ರಿ ಸರ್, ನಡ್ರಿ, ಆಯ್ತು, ನಡ್ರಿ ನಡ್ರಿ, ಆಯ್ತು, ನಡ್ರಿ.
ಬಾಣ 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 ನೀನು ಬಾಣ ನೀನು ಕಡೆ ಬಾ.
ನಾವು ಬರ್ತಾ ಜಲ್ದಿ ಬರ್ಬೇಕು.
ಎಲ್ಲಿ ಬರ್ಬೇಕು ನಡ್ರಿ,
ನಡ್ರಿ ನಡ್ರಿ, ಆಯ್ತು.
ಎಲ್ಲಿ ಬರ್ಬೇಕಪ್ಪ?
ಅದೆಲ್ಲ ನೀವು ಎದೆ ಮೇಲೆ ತುಳ್ಕೊಂಡು ಹೋಗಿ ಸಾಕು. ಶ್ರೀರಾಮರ ಬಗ್ಗೆ ನಮಗೂ ಅಭಿಮಾನ ಇದೆ.
ಬಾಣ ಬಾಣ ಈಗ ಬಾಣ ಅಣ್ಣ ನೀ ಹೇಳ್ಬೇಕು.
ನಿನ್ನೆಯಿಂದ ಮೂರ್ತಿ ಕಲ್ಲು ಸುಟ್ಟಿದೀವಿ, ನಮಗೂ ಗೊತ್ತಿದೆ ಮಾಡೋದು.
ನಾವು ಮಾಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ. ಕತೆ ಹೇಳೋದು ಬೇಡ, ಕತೆ ಹೇಳೋದು.
ನೀವು ಧಿಕ್ಕಾರ, ಧಿಕ್ಕಾರ,
ಏ
ಧಿಕ್ಕಾರ, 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 ಧಿಕ್ಕಾರ,
ಹೇಳೋದು.
ಕಲ್ಲೆಲ್ಲ ಹೊಡೆಯೋದೀಗ ಆಯ್ತಾ? ಎದೆ ಮೇಲೆ ಇಟ್ಕೊಂಡು ಆಯ್ತಾ? ಏನಕ್ಕೆ ಬಂದಿದ್ಯಾ ಅಲ್ಲಿಗೆ ನೀನು? ಮಾಡಕ್ಕೆ ಬಂದಿದ್ಯಾ? ಆಯ್ತಾ? ಎಲ್ಲರೂ ನಾವು
ಬೆಂಕಿ ಹಚ್ಚಕ್ ಹೋಯ್ತೇನೆ, ಬೆಂಕಿ ಹಚ್ಚಕ್ಕೆ ನೀನು ಬೆಂಕಿ ಹಚ್ಚಕ್
ಶ್ರೀರಾಮನ್ ಬಗ್ಗೆ ಇವನೊಬ್ಬನಿಗೆ ಜಾತಕ ಇರೋದು ಒಂದು. ಎಲ್ಲರಿಗೂ ಅಭಿಮಾನ ಇದೆ, ನಮಗೂ ಗೊತ್ತಿದೆ. ಎದೆ ಮೇಲೆ ನಡ್ಕೊಂಡು ಹೋಗಕ್ ಯಾರಿಗೆ ಬರ್ಬೇಕು?
ಯಾರಿಗೆ ಕೇಳ್ಕೊಂಬಂದೆ ನೀನು? ದಲಿತರ ಮೇಲೆ ದಲಿತ ನೀನು.
ಶಾಂತಿಯುತವಾಗಿ ನಡೆಯುತ್ತೆ.
ನಡ್ಕೊಯ್ತೀರ ಅದು ಅದಕ್ಕೆ
ನಾವೆಲ್ಲ ಗೌರವ
ಅವ್ರೇನ್ ತಪ್ಪಾಗಿ
ಗೌರವ
ಮಾಡೋರು ಮಾಡ್ತಾರೆ, ಮೂರು ವರ್ಷ ಮಾಡ್ತಾರ ಅಲ್ಲಿ ಮಾಡೋರು.
ಸರ್ವ ಜನಾಂಗದವರು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಶ್ರೀರಾಮನ್ ಬಗ್ಗೆ ನಮಗೂ ಗೌರವ ಇದೆ. ನಾವೆಲ್ಲ ಸೇರ್ಕೊಂಡು ಶಾಂತಿಯುತವಾಗಿದ್ದೀವಿ. ಇಲ್ಲಿ ಶಾಂತಿ ತಗ್ಲಕ್ಕೆ ಅವ್ನು ಬಂದು ವಿಷ ಬಿತ್ತೋದ್ ಬೇಡ.